ಕೋಲಾರ ವಿಧಾನಸಭಾ ಕ್ಷೇತ್ರದ ವೇಮಗಲ್ ಮತ್ತು ಕುರುಗಲ್ ಪಟ್ಟಣ ಪಂಚಾಯಿತಿಯ ವಾರ್ಡ್ ನಂಬರ್ ಹದಿನೇಳರಲ್ಲಿ ಈಗಾಗಲೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಐದು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿರುವ ಶಶಿಕಲಾರವರು ಪ್ರಬಲ ಆಕಾಂಕ್ಷಿಯಾಗಿದ್ದು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಸಾರ್ವಜನಿಕರು, ಮತದಾರರು ಬೆಂಬಲ ನೀಡುತ್ತಾರೆ ಎಂಬುವ ನಂಬಿಕೆಯನ್ನಿಟ್ಟುಕೊಂಡು ಈ ಬಾರಿಯ ಚುನಾವಣೆಯಲ್ಲಿ ಆಕಾಂಕ್ಷಿಯಾಗಿದ್ದಾರೆ. ಇನ್ನು ಈ ಚುನಾವಣೆಯ ಕುರಿತು ಶಶಿಕಲಾರವರು ಮಾತನಾಡಿದ್ದು, ನಮ್ಮ ಮಾವನವರಾದ ಪಿ ವೆಂಕಟೇಶ್ ರವರ ಬೆಂಬಲದೊಂದಿಗೆ ರಾಜಕೀಯಕ್ಕೆ ಕಾಲಿಟ್ಟಿದ್ದು, ಈಗಾಗಲೇ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದೇವೆ. ಈ ಬಾರಿಯ ಚುನಾವಣೆಯಲ್ಲಿ ನನಗೆ ಬೆಂಬಲ ನೀಡಿ ಒಂದು ಅವಕಾಶವನ್ನ ಕೊಟ್ಟರೆ ಪಟ್ಟಣ ಪಂಚಾಯಿತಿ ಮಟ್ಟದಲ್ಲಿ ಜನರ ಸಮಸ್ಯೆಗಳನ್ನ ಅರಿತು ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಮಾಡಬೇಕೆಂಬ ಮಹಾಭಿಲಾಷೆಯನ್ನ ಹೊಂದಿದ್ದೇವೆ ಎಂದು ತಿಳಿಸಿದರು. ಇನ್ನು ಶಶಿಕಲಾ ನಾಗೇಶ್ ರವರು ವಾರ್ಡ್ ನಂಬರ್ ಹದಿನೇಳರ ಸಿ ಬ್ಲಾಕ್ನ ಆಕಾಂಕ್ಷಿಯಾಗಿದ್ದು, ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧವಾಗಿದ್ದೇವೆ, ಅವಕಾಶ ಸಿಕ್ಕರೆ ಖಂಡಿತವಾಗಿ ಅಭಿವೃದ್ಧಿಯ ಪಥದಲ್ಲಿ ನಡೆಯುತ್ತೇವೆ ಎಂದು ತಿಳಿಸಿದರು.
ನಮಸ್ತೆ, ನನ್ನ ಹೆಸರು ಶಶಿಕಲಾ ಅಂತ. ನಾನೀಗ ಆಲ್ರೆಡಿ ಮುಂಚೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ಐದು ವರ್ಷ ಕೆಲಸ ಮಾಡಿದ್ದೀನಿ. ಈ ವರ್ಷ ಪಟ್ಟಣ ಪಂಚಾಯತಿಗೆ ನಾನೊಬ್ಳು ಆಕಾಂಕ್ಷಿಯಾಗಿದ್ದೀನಿ. ಈ ಸಲ ನನಗೆ ಜನರು ಸಹಾಯ ಮಾಡ್ತಾರೆ ಅನ್ನೋ ಒಂದು ತುಂಬ ನಂಬಿಕೆ ಇದೆ. ಈ ಸಹಾಯ ಮಾಡಿದ್ರೆ ಇನ್ನೂ ಹೆಚ್ಚಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾನು ಐದು ವರ್ಷದಿಂದ ಇದ್ದೀನಿ, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಆಗಿದ್ದೆ. ಈಗ ಪಟ್ಟಣ ಪಂಚಾಯತಿ ಆದ್ಮೇ ಗ್ರಾಮ ಪಂಚಾಯತಿ ಆದಮೇಲೆ ಐದಾರು ವರ್ಷದಿಂದ ಎಲೆಕ್ಷನ್ ನಡೆದಿರಲಿಲ್ಲ. ಈಗ ನಡೀತಾ ಇರೋದು ತುಂಬ ಸಂತೋಷ ಆಗ್ತಾಯಿದೆ. ಆಗ ನಾನು ಊರಿಗೆ ಒಬ್ಬಳು ಹೊಸಬ್ಳು ಆಗಿದ್ದೆ. ಆಗ ಮದುವೆಯಾಗಿ ಬಂದು ಈಗ ಹನ್ನೆರಡು ವರ್ಷ ಆಗಿದೆ. ಹೊಸಬ್ಳಾಗಿರೋದ್ರಿಂದ ಕೆಲಸ ಮಾಡಿದ್ದೀನಿ. ಆದಷ್ಟು ನಾನು ಯಾವುದೇ ರೀತಿ ಭೇದ ಭಾವ ಇಲ್ದಿರ, ಈ ಪ ಈ ವಾರ್ಡು ಆ ವಾರ್ಡು ಅಂತ ನೋಡ್ದಿರ ಎಲ್ಲ ಕಡೆ ಎಲ್ಲ ಕಡೆ ಕೆಲಸ ಮಾಡಿಕೊಟ್ಟಿದ್ದೀನಿ. ಅದಕ್ಕೆ ಈಗ ಸ್ವಲ್ಪ ಜನರ ಪರಿಚಯ ಹೆಚ್ಚಾಗಿದೆ ಮತ್ತು ಕೆಲಸದ ಬಗ್ಗೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಇನ್ನೂ ಚೆನ್ನಾಗಿ ಕೆಲಸ ಮಾಡಿಕೊಡ್ಬೋದು ಅಂತೇಳ್ಬಿಟ್ಟು ನಾನು ತುಂಬ ನಾನು ಒಂದು ಎಕ್ಸೈಟ್ ಆಗಿದ್ದೀನಿ ಕೆಲಸ ಮಾಡೋದಕ್ಕೆ, ಜನರ ಸೇವೆ ಮಾಡೋದಕ್ಕೆ. ನನ್ಗೆ ಆವಾಗ ನಾನು ಏನೇನು ಮಾಡೋಕ್ಕಾಗಿಲ್ಲ ಅನ್ನೋ ಆಸೆಗಳನ್ನ, ಜನಗಳಲ್ಲಿ ಏನೇನು ಕೆಲಸ ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿರೋದನ್ನೆಲ್ಲ ಇವಾಗ ಮಾಡಬೇಕು ಅಂತ ತುಂಬ ಸಂತೋಷವಾಗಿದ್ದೀನಿ. ಅದು ಜನಗಳು ಈ ಸಲ ಸಹಾಯ ಮಾಡಬೇಕು ನನಗೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮಾವರು ಪಿ ವೆಂಕಟೇಶ್ ಅಂತ ಹೇಳ್ಬಿಟ್ಟು ಅವ್ರು ನಮಗೆ ಬೆನ್ನೆಲುಬಿದ್ದಾಗೆ. ಅವರು ಅವರಿಂದನೇ ನಾವೀಗ ರಾಜಕೀಯಕ್ಕೆ ಬಂದಿರೋದಂದರೆ ಅವ್ರು ತುಂಬ ಆವಾಗಲಿಂದನೂ ಅಷ್ಟೇ ಕಷ್ಟ ಅಂತ ಬಂದವ್ರಿಗೆ ಸಹಾಯ ಮಾಡಿದ್ರೆ ಯಾವತ್ತೂ ಕಳಿಸ್ಲಿಲ್ಲ. ಜನಗಳ ಜೊತೆ ತುಂಬ ಚೆನ್ನಾಗಿದ್ದಾರೆ. ಅವ್ರು ಮಾಡಿರೋ ಹೆಸರೇ ಇವಾಗ ನಮಗೂನು ಸಹ ನಮಗೂ ಸಹ ಅದೇ ಹೇಳ್ಕೊಡ್ತಾರೆ. ಅದೇ ರೀತಿ ತುಂಬಾ ಇಂಪಾರ್ಟೆಂಟ್ ಅಂದರೆ ಸುದರ್ಶನ್ ಸರು. ಅವರು ಇಲ್ಲಿ ಎಮ್ ಎನ್ ಸಿ ಅಂತ ಹೇಳಿದ್ರೆ ನಮಗೆ ನಿಜವಾಗ್ಲೂ ಅವ್ರನ್ನೆಲ್ಲ ನೋಡಿದ್ರೆ ತುಂಬಾ ಕಲಿಬೇಕನ್ಸುತ್ತೆ. ಇದೇ ಊರವರಾಗಿ ಪ್ರತಿಯೊಂದು ವಿಚಾರದಲ್ಲೂ ನಮ್ಮನ್ನು ಯಾವ ರೀತಿ ನಡಿ ಯಾವ ವಿಚಾರ ಎಲ್ಲಿ ಮುಟ್ಟಿಸ್ಬೇಕು ಅವ್ರಿಗೆ ಕರೆಕ್ಟಾಗಿ ರೀಚ್ ಮಾಡ್ತಾರೆ. ಮತ್ತು ಏನು ಕೆಲಸ ಮಾಡಬೇಕು ಅನ್ನೋದನ್ನ ತುಂಬ ಜಾಣ್ಮೆಯಲ್ಲಿ ನಾವೇನಾದರೂ ಕೆಲಸ ಮಾಡ್ಕೊ ಅದನ್ನು ಯಾವ ರೀತಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮಗೂ ಹೇಳ್ಕೊಡೋದಲ್ಲದೆ ಅದನ್ನು ಅಧಿಕಾರಿಗಳಿಗೆ ಸಹ ತುಂಬ ಚೆನ್ನಾಗಿ ಮುಟ್ಟಿಸಿರೋದ್ರಿಂದ ತುಂಬಾ ಡೆವಲಪ್ಮೆಂಟ್ ಕೆಲಸಗಳಾಗಿದೆ ನಮ್ಮ ವೇಮಗಲ್ಲಲ್ಲಿ. ಈಗ ನಮಗೆ ಶಾಸಕರಾದಂಥ ನಮ್ಮ ಕೊತ್ತೂರು ಮಂಜಣ್ಣ ಅವರು ಸಹ ನಮಗೆ ಅವರು ಸಹ ತುಂಬ ಚೆನ್ನಾಗಿ ಈಗ ಎರಡು ವರ್ಷದಲ್ಲಿ ನಮಗೆ ಮೊನ್ನೆ ತಾನೇ ಹದಿನೆಂಟು ಕೋಟಿ ವೆಚ್ಚದ ಕಾಮಗಾರಿಗಳನ್ನ ಚಾಲನೆ ಕೊಟ್ಟಿದ್ದಾರೆ. ಕೆಲಸಗಳು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಮತ್ತು ತುಂಬ ಸಪೋರ್ಟಿವ್ ಆಗಿದ್ದಾರೆ ಕಾಂಗ್ರೆಸ್ ಲೀಡರ್ ಆದಂಥ ಮತ್ತು ಅನಿಲ್ ಸರು ಅಷ್ಟೇ, ಇವರೆಲ್ಲರೂ ಮತ್ತು ಈಗ ಉದಯಶಂಕರ್ ಸರು ಮತ್ತು ನಮ್ಮ ನಮ್ಮ ಗ್ರಾಮದ ಎಲ್ಲ ಕಾಂಗ್ರೆಸ್ ಲೀಡರ್ಗಳು ಸಹ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಇವರೆಲ್ಲ ಸಪೋರ್ಟ್ ಮಾಡಿದ್ರೆ ನನಗೇನಂದರೆ ನಾನು ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೋದು, ಜನಗಳ ಸೇವೆ ಮಾಡೋದಕ್ಕೆ ಒಂದು ನನಗೆ ಒಂದು ಅವಕಾಶ ಅಷ್ಟೇ. ನಾನು ಇರೋಷ್ಟು ದಿವಸ ನಾನು ಮ್ಯಾಕ್ಸಿಮಮ್ ನಾನು ಈ ಈ ಟೈಮಲ್ಲಿ ಇದೇ ಕೆಲಸ ಅದೇ ಕೆಲಸ ಅಂತ ನಾನು ಏನು ಹೇಳಕ್ಕೆ ಹೋಗೋದಿಲ್ಲ. ಬಟ್ ನನಗೆ ಏನಾಗುತ್ತೋ ಮ್ಯಾಕ್ಸಿಮಮ್ ಜನಗಳ ಸೇವೆ ಮಾಡೋದಕ್ಕೆ ಅದೆಲ್ಲ ನಾನು ಮಾಡಿಕೊಡ್ತೇನೆ. ನಂದೇನೆಂದರೆ ನನ್ನ ಟಾರ್ಗೆಟು, ನಾನು ನಾನೀಗ ಪ್ರೆಸೆಂಟ್ ನಿಂತ್ಕೊಳ್ತಾ ಇರೋದು ಸಿ ಬ್ಲಾಕಲ್ಲಿ. ಅಲ್ಲಿ ತುಂಬ ಜನ ಬಡವರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ, ಮನೆಗಳೆಲ್ಲ ತುಂಬ ಬಿದ್ದೋಗಿದೆ. ನಾನೀಗ ಅಬ್ಸರ್ವ್ ಮಾಡಿದ್ದು, ನಾನು ಫಸ್ಟ್ ನಿಂತಿದ್ದು ಎ ಬ್ಲಾಕಲ್ಲಿ ನೋಡಿದ್ರೆ ಪರವಾಗಿಲ್ಲ, ಎಲ್ಲರೂ ಸ್ವಲ್ಪ ಎಲ್ಲ ಅಫಿಷಿಯಲ್ಸ್ ಇದ್ದರು. ಬಟ್ ಸಿ ಬ್ಲಾಕಲ್ಲಿ ತುಂಬಾ ಬಡವರಿದ್ದಾರೆ. ಅವರು ಡೆವಲಪ್ಮೆಂಟ್ಗೆ ಅವ್ರಿಗೆ ಏನಾಗುತ್ತೋ ಅದನ್ನು ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಕಾನ್ಫಿಡೆಂಟ್ ಆಗಿದ್ದೀನಿ, ಅದೆಲ್ಲ ಮಾಡಿಕೊಡ್ಬೇಕು ಅಂತ ನಾನು ಒಂದು ಸ್ವಲ್ಪ ಚಾಲೆಂಜಾಗೇ ತೊಗೊಂಡಿದ್ದೀನಿ. ಇದನ್ನು ಖಂಡಿತವಾಗ್ಲೂ ನಾನು ಮಾಡಿಕೊಡ್ತೀನಿ ಅದೆಲ್ಲ. ಏಳನೇ ವಾರ್ಡಲ್ಲಿ ನಿಂತ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಮತದಾರರಿಗೆ ಒಂದು ವಿನಂತಿ, ನನಗೆ ಈ ಸಲ ಸಹಾಯ ಮಾಡಿ. ಖಂಡಿತವಾಗ್ಲೂ ನಾನು ನಿಮಗೆ ನಿಮ್ಮ ಆಸೆಗಳನ್ನ ನೀವು ಏನು ಮಾಡಬೇಕು ಅಂದ್ಕೊಂಡಿದ್ದೆ ಅದನ್ನ ಖಂಡಿತವಾಗ್ಲೂ ಪೂರೈಸ್ತೀನಿ. ನಿಮ್ಮ ನಂಬಿಕೆಗೆ ಯಾವುದೇ ಥರ ತೊ ನಮ್ಮ ದ್ರೋಹ ಆಗೋದಿಲ್ಲ. ಆ ನಂಬಿಕೆ ನನಗಿದೆ. ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಒಳ್ಳೆ ಕೆಲಸಗಳು ಮಾಡಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ದಯವಿಟ್ಟು ನನಗೆ ಈ ಸಲ ಸಹಾಯ ಮಾಡಿ ಅಂತ.
Thank you.
ನಾವು ಅಲ್ಲಿ ವಾರ್ಡ್ ನಂಬರ್ ಹದಿನೇಳು ನಮ್ಮ ಸಿ ಬ್ಲಾಕಲ್ಲಿ ನಾವು ಆಕಾಂಕ್ಷಿನೇ. ಅಲ್ಲಿ ನಾವು ಮೊದಲಿಂದನೂ ನಮ್ಮ ಮಿಸಸ್ ಅವರು ಐದು ವರ್ಷ ಅಧಿಕಾರ ಬೇರೆ ಮಾಡಿದರು. ಆಗ ನಮ್ದು ಯಾವುದೇ ರೀತಿಯಾದ ಒಂದು ಯಾರೇ ಬಂದರೂ ನಾವು ಅವ್ರಿಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದೀವಿ. ಊರಲ್ಲಿಯೂ ನಮಗೆ ಒಳ್ಳೆಯ ಹೆಸರು ಇದೆ. ನಮ್ಮವರೇ ಅದಕ್ಕೆ ಆಕಾಂಕ್ಷಿಗಳಿದ್ದಾರೆ, ಇಬ್ಬರು ಮೂವರು ಇದ್ದಾರೆ, ನಾವು ಇದ್ದೀವಿ. ನಮ್ಮ ಹೈಕಮಾಂಡ್ ಏನು ತೀರ್ಮಾನ ಮಾಡ್ಕೋತಾರೋ ಅದ್ರ ಮೇಲೆ ನಾವು ಬದ್ಧರಾಗಿರ್ತೀವಿ.
ಸರ್, ಮೇಡಮ್ ಅವರು ಅಧ್ಯಕ್ಷರಾಗಿದ್ದಾಗ ಬೇಜಾನ್ ಕೆಲಸಗಳು ಮಾಡಿದ್ದಾರೆ. ಈ ಬಾರಿ ಹೊಸ ವಾರ್ಡು, ಏನೇನು ಸಮಸ್ಯೆಗಳಿದೆ ಸರ್?
ಆಗ್ಲಿದ್ದಾಗ ನಾವು ಆಗ ಆ ಅಧಿಕಾರಕ್ಕೆ ಬಂದಾಗಲೇ ತುಂಬ ಸಮಸ್ಯೆಗಳಿದ್ದಾಗ ನಾವು ಅದನ್ನು ಪರಿಹಾರ ಮಾಡಿದ್ದೀವಿ. ಆ ಟೈಮಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಕರೆಂಟ್ ಆಯಿತು. ನಾವು ಬಂದಮೇಲೆ ರಸ್ತೆಗಳು ಮಾಡಿದ್ದೀವಿ. ಮತ್ತು ಪೆರ್ಜನಹಳ್ಳಿ ಸಿಂಗೇಹಳ್ಳಿಯಿಂದ ನಾವು ನೀರು ತಂದೀವಿ, ತ ನೀರು ತಗೊಂಬಂದಿದ್ದೀವಿ ಅಲ್ಲಿಂದಲೇ ನಾವು ಪೈಪ್ಲೈನ್ ಮಾಡಿ. ಆ ಥರ ಸಮಸ್ಯೆಗಳು ಇಲ್ಲ. ಕೆಲವೊಂದು ಸಮಸ್ಯೆಗಳಿದ್ದಾವೆ, ಅದನ್ನೆಲ್ಲ ನಾವು ನೆಕ್ಸ್ಟ್ ಬಂದಾಗ ಖಂಡಿತ ಪರಿಹಾರ ಮಾಡೇ ಮಾಡ್ತೀವಿ.